ನಾವು ಜೀವನದಲ್ಲಿ ಎಲ್ಲಿಗೆ ಬಂದಿದ್ದೀವಲ್ಲ, ಅದಕ್ಕೆ ದೊಡ್ಡ ಕಾರಣ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ ಅನ್ನೋದು ಕೂಡ ಇರುತ್ತೆ. ನಮ್ಮ ಬಾಲ್ಯ, ಕುಟುಂಬ, ಬಾಲ್ಯದ ಪರಿಸರ, ಎಲ್ಲಿ ಬೆಳೆದ್ವಿ, ಎಲ್ಲಿ ಹುಟ್ಟಿದ್ವಿ, ಹೇಗೆ ಹೇಗಿತ್ತು ನಮ್ಮ ಚೈಲ್ಡ್ಹುಡ್ಡು, ಅದೆಲ್ಲದರದ್ದು ಒಂದು ಸಲ ಒಂದು ಸಣ್ಣ ಮೆಲುಕು ಹಾಕಿ ಕೊಡ್ತೀರಾ?
ನಮ್ಮ ತಂದೆಯವರು ಶಿರಾಲಿ, ಮಲ್ಲಾಪುರ ಆ ಕಡೆ.
ಹ್ಞೂ
ಅದೇಗೋ ಕರ್ಮ ಧರ್ಮ ಸಂಯೋಗ ಅನ್ನೋದು ಧರ್ಮ ಕರ್ಮ ಸಂಯೋಗದಿಂದಲೋ ನಮ್ಮ ತಾಯಿಯವರು ಮೊದಲಿಂದ ಆನಂದಾಶ್ರಮ ಅಂತ ಒಂದು ಸ್ವಾಮಿ ರಾಮದಾಸ್ ಅವರು ಪ್ರಾರಂಭಿಸಿದ್ದು. ಅವರ ಶಿಷ್ಯೆಯಾಗಿ ಮಾತಾಜಿ ಕೃಷ್ಣಬಾಯಿ ಅಂತ ಅವರು ಅಲ್ಲಿದ್ದರು. ನಮ್ಮ ತಾಯಿಯವರು ಅಲ್ಲಿ ಬೆಳೆದವರು. ನಮ್ಮ ತಂದೆಯವರು ಶಿರಾಲಿ ಶಿರಾಲಿಯವರು ಒರಿಜಿನಲ್ ಆ ಕುಟುಂಬ. ಅವರು ಮಲ್ಲಾಪುರದಲ್ಲಿ ಬೆಳೆದು ನಂತರ ಅವರು ಹೇಗೋ ಆಶ್ರಮದಲ್ಲಿ ಭೇಟಿಯಾಗಿ ನಂತರ ಮದುವೆ ಆದವರು. ಅದರ ನಂತರ ಅಲ್ಲಿ ಆಶ್ರಮದಲ್ಲಿ ನಾವು ಇದ್ವಿ. ಅಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕೆಲಸಕ್ಕಂತ ಮುಂಬೈಗೆ ಹೋದರು. ಅಲ್ಲಿಂದ ದೆಹಲಿಗೆ ಹೋದಾಗ ಅವರಿಗೊಂದು ಆಕ್ಸಿಡೆಂಟ್ ಆಗಿ ಅವರು ಒಂದು ಒಂಟೆ ಬಂದು ಇವರು ಸೈಕಲ್ ಮಡ್ಗಾರ್ಡಿಗೆ ಒದ್ದು ಬಿಡ್ತು. ಇವರು ಎಷ್ಟೋ ದೂರ ಹೋಗಿ ಬಿದ್ದು ಅವ್ರಿಗೆ ಮೊಣಕಾಲಿನ ಈ ಜಾಯಿಂಟೇ ಏನು ಮಾಡಿದ್ರು ಸರಿ, ಅವರು ಆಶ್ರಮಕ್ಕೆ ಬಂದರು.
ಮುರಿದು ಬಿಡು.
ಅಲ್ಲಿ ಆಶ್ರಮಕ್ಕೆ ಅಲ್ಲಿ ಸೂಪರ್ವೈಸರ್ ಆಗಿ ಸೊ ಮೊದಲು ಅಲ್ಲಿ ಮೊದಲ ನನ್ನ ಆರು ವರ್ಷಗಳ ಕಾಲ ಅಲ್ಲಿ ಕಳೆಯಿತು.
ಹ್ಞೂ ಹ್ಞೂ.
ನಾವು ಶಿರಾಲಿಯವರೇ, ನಮ್ಮ ನಾಗರಕಟ್ಟೆ ಮನೆತನ.